ಇಳಕಲ್ ನಗರದ ಅಧ್ಯಕ್ಷರಾದಂಥ ಅಶೋಕ್ ಪೂಜಾರಿ ಅವರು, ಹಾಗೆ ಈ ತಾಲೂಕಿನ ಮಹಿಳಾ ಘಟಕದ ಗೌರವ ಅಧ್ಯಕ್ಷರಾದಂತಹ ಅಜಯ್ ಅವರೇ, ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಈ ತಾಲೂಕಿನ ಮಹಿಳಾ ಅಧ್ಯಕ್ಷರಾದಂತಹ ಶೋಭಾ ಮುರ್ನಾಳ್ ಅವರೇ, ಹಾಗೆ ನಗರ ಘಟಕದ ಅಧ್ಯಕ್ಷರಾದಂತಹ ಜ್ಯೋತಿ ಶ್ರೀಮಂತರವರೇ, ಹಾಗೆ ಇನ್ನೊಬ್ಬ ಸಹೋದರರಾದಂತಹ ನಮ್ಮ ಮೇಟಿಯವರು. ಕರ್ನಾಟಕ ರಕ್ಷಣಾ ವೇದಿಕೆ 1999ನೇ ಇಸ್ವಿಯಿಂದ ಕನ್ನಡ ಪರ, ಜನಪರ, ನೆಲ ಜಲ ಭಾಷೆಗಾಗಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿರುವಂಥ ವಿಚಾರ ಈ ಜನರಿಗೆ ಗೊತ್ತಿರುವಂಥ ವಿಚಾರ ಹಾಗೂ ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ತಾಲೂಕಿನಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾ ಇದೆ. ಕನ್ನಡ ಪರ ಆಗಿರ್ಬೋದು, ಜನಪರ ಆಗಿರ್ಬೋದು, ಕನ್ನಡದ ಒಳಿತಿಗಾಗಿರ್ಬೋದು, ಜನರ ಒಳಿತಿಗಾಗಿರ್ಬೋದು, ಪ್ರತಿ ಎಲ್ಲ ಎಲ್ಲ ರೀತಿಯಿಂದಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದೆ. ಆದರೆ ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡೋದನ್ನು ಕೆಲವೊಂದಿಷ್ಟು ಜನ ಸಹಿಸ್ಕೊಳ್ಳಾರ್ದ ನಮ್ಮ ಕನ್ನಡ ಜನರನ್ನ ನಮ್ಮ ಮೇಲೆ ಎತ್ತಿ ಕಟ್ಟುವಂತಹ ಕೆಲಸನ ಇವತ್ತು ಇತ್ತೀಚಿನ ದಿನದಲ್ಲಿ ಮಾಡ್ತಾ ಇದ್ದಾರೆ. ಮಾಡಲಿ, ಖುಷಿ ವಿಚಾರ ನಮಗೆ. ನಮ್ಮವರೇ ನಮ್ಮ ಮೇಲೆ ಬರ್ತಾರಂದ್ರೆ ಖುಷಿ ವಿಚಾರ. ಯಾಕಂದರೆ ಕಲ್ಲನ್ನು ತಿದ್ದು ಮೂರ್ತಿ ಮಾಡುವಂತಹ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ತಾಕತ್ತು ಅಷ್ಟಿದೆ. ನೀವು ಎಂಥ ನಮ್ಮವ್ರನ್ನೇ ತೊಗೊಂಡು ನಮ್ಮ ಮ್ಯಾಗ ನೀವು ಬ್ರಹ್ಮಾಸ್ತ್ರ ಬಿಟ್ರಂದ್ರೂ ಕೂಡ ನಮ್ಮ ಹತ್ರ ತ್ರಿಕೋನಾಸ್ತ್ರ ಇದೆ. ಯಾವುದಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನ ಅನ್ನೋ ತ್ರಿಕೋನಾಸ್ತ್ರ ನಮ್ಮ ಹತ್ರ ಇದೆ. ನಾವು ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮವರು ಕನ್ನಡ ಬಗ್ಗೆ, ಕನ್ನಡ ಜನಗಳ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸ್ಬೇಕು ಅನ್ನೋದು ನಮ್ಮೊಂದು ವಿಚಾರ. ಇವತ್ತು ಕರೆಸಿರುವಂಥ ಮುಖ್ಯ ಉದ್ದೇಶ, ಈ ಪತ್ರಿಕಾಗೋಷ್ಠಿ ಕರೆಸಿರುವಂಥ ಮುಖ್ಯ ಉದ್ದೇಶ ಏನಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ದಿನಾಂಕ 26-4-2023ರಂದು ನಗರಸಭೆಗೆ ಒಂದು ಮನವಿಯನ್ನು ಸಲ್ಲಿಸುತ್ತೆ. ಏನು ಮನವಿ ಅಂದರೆ, ಇಳಕಲ್ಲಿನ ಮುಖ್ಯ ರಸ್ತೆ ಆದಂಥ ಹನುಮಸಾಗರ ರಸ್ತೆ ಪಕ್ಕದಲ್ಲಿ ಒಂದು ವಾಯ ಮಾರ್ಗವಾಗಿ ಪುರಾತನದಿಂದ ಇರುವಂಥ ಒಂದು ರಸ್ತೆ, ಅದು ವಾಯವಾಗಿ ಊಲಿಗೇರಿಗೆ ಹೋಗುವಂಥ ಗ್ರಾಮ, ಊಲಿಗೇರಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ. ಆ ರಸ್ತೆನ ಒಂದಿಷ್ಟು ಕಲ್ಲು ಶೋರೂಮ್ ಮಾಲೀಕರು ಮತ್ತು ಫ್ಯಾಕ್ಟ್ರಿ ಮಾಲೀಕರು ಅದನ್ನು ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆನ ಮಿನಿಮಮ್ ಏನಿಲ್ಲ ಅಂದರೂ ಕೂಡ 60 ಫೀಟಿನ ಒಂದು ರಸ್ತೆ ಅದು. ಆ ರಸ್ತೆನ ತಮ್ಮ ಜಾಗದೊಳಗೆ ಹಾಕ್ಕೊಂಡು ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆ ಇಲ್ಲ ಅನ್ನೋ ಥರನೇ ಆ ರಸ್ತೆನ ಮುಚ್ಚಾಕೊಂಡ್ಬಿಟ್ಟಿದ್ದಾರೆ. ತೋರಿಕೆಗಾಗಿ ಆ ಶೋರೂಮಿನಿಂದ ಗುರುಲಿಂಗಪ್ಪ ಕಾಲೋನಿಗೆ ಹೋಗುವಂತಹ ಒಂದು ರಸ್ತೆನ ತೋರಿಕೆಗೆ ಹಳ್ಳದಲ್ಲಿ ಅವರು ರಸ್ತೆ ಮಾಡಿಕೊಟ್ಟು ಆ ಜನರಿಗೆ ಹೋಗುವಂಥ ರಸ್ತೆಯನ್ನು ಕಲ್ಪಿಸಿಕೊಟ್ಟರು. ಆದರೆ ಮೂಲತಃ ಆ ರಸ್ತೆ ನೀವು ನೋಡಿರ್ಬೋದು, ಎಲ್ಲ ನಮ್ಮ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರು ನೋಡಿರ್ಬೋದು. ಎರಡು ಫ್ಯಾಕ್ಟ್ರಿಗಳಿವೆ ಅಲ್ಲಿ, ಈ ಕಡೆ ಒಂದು, ಈ ಕಡೆ ಒಂದು. ನಡುವೆ ತೋರಿಕೆಗಾಗಿ ತಮ್ಮ ಅನುಕೂಲಕ್ಕೋಸ್ಕರ ಒಂದು ರಸ್ತೆಯನ್ನು ಇಟ್ಕೊಂಡಿದ್ದಾರೆ. ಆ ರಸ್ತೆ ಹಿಂದ್ಗಡೆ ಒಂದು ಕಂಪೌಂಡನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಆ ನಡುವೆಲ್ಲಿರುವಂತಹ ರಸ್ತೆ ಮಿನಿಮಮ್ ಅಂದ್ರೆ 60 ಫೂಟಿನ ರಸ್ತೆ, ಅದು ಹುಲಿಗೇರಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ ಅದು. ಅದನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕೊಂಡು ಇಲ್ಲಿವರೆಗೂ ರಾಜಾರೋಷವಾಗಿ ತಾವು ಮೆರೆದಾಡ್ಕೊಂತ ಕುಂತಾರೆ. ಇದನ್ನು ಕೇಳಿದ ಇದನ್ನು ನಮ್ಮ ಗಮನಕ್ಕೆ ಬಂದ ಮೇಲೆ ಸುಮಾರು ಒಂದು ವರ್ಷದಿಂದ, ಒಂದು ವರ್ಷಕ್ಕೆ 16 ತಿಂಗಳ ಹಿಂದೆನೇ ನಾವು ನಗರಸಭೆಗೆ ಒಂದು ಮನವಿ ಕೊಟ್ಟಿದ್ವಿ. ಏನಂದ್ರೆ, ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಿ ಕಟ್ಟಡ ನಿರ್ಮಾಣ ಮಾಡಿರುವ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವ ಕುರಿತು. ಈ ಮೇಲ್ಕಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ವತಿಯಿಂದ ಈ ಮೂಲಕ ತಿಳಿಸುವುದೇನೆಂದರೆ, ಇಳಕಲ್ ನಗರದ ದೇವರ ದಾಸಿಮಯ್ಯ ವೃತ್ತದ ಹತ್ತಿರ ಬಲ್ಕುಂದಿ ರಸ್ತೆ ಗಾಯತ್ರಿ ಗ್ರಾನೈಟ್ ಎದುರಿಗೆ ಗೋವರ್ಧನ್ ಫ್ಯಾಕ್ಟರಿ ಮೂಲಕ ಹುಲಿಗೆರೆ ಗ್ರಾಮಕ್ಕೆ ರಸ್ತೆ ಇದ್ದು, ಸುಮಾರು 60 ಫೀಟಿನ ರಸ್ತೆ ಹೊಂದಿದ್ದು, ಇಳಕಲ್ ಜನತೆಗೆ ಹುಲಿಗೆರೆ ಹೋಗುವ ಅನಾದಿ ಕಾಲದಿಂದಲೂ ಅದೇ ರಸ್ತೆ ಹಾದು ಹೋಗುತ್ತಾ ಬಂದಿರುತ್ತಾರೆ. ಆದರೆ ಜಮೀನು ಸರ್ವೆ ನಂಬರ್ 76, 108, 107, 106 ಜಮೀನು NA ಮಾಡಿಸಿದ್ದು, ಸದರಿ ಜಮೀನುಗಳಿಗೆ ಹಾದು ಹೋಗಲು ಸರ್ಕಾರ ಈ ರಸ್ತೆ ಮೂಲಕ ಹಾದು ಹೋಗಲು ಅನುಮತಿಯನ್ನು ನೀಡಿದ್ದು ಇರುತ್ತದೆ. ಆದರೆ ಗೋವರ್ಧನ್ ರಂಗನಾಥ್ ದರಕ್ ಈ ಮಾಲೀಕರು ಸದರಿ ರಸ್ತೆಯನ್ನು ಅತಿಕ್ರಮಣ ಮಾಡಿ, ಸದರಿ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿ ತಮ್ಮ ಲಾಭಕ್ಕಾಗಿ ಸರ್ಕಾರಿ ರಸ್ತೆಯನ್ನು ನುಂಗಿ ಫ್ಯಾಕ್ಟರಿಯನ್ನು ಕಟ್ಟಿರುತ್ತಾರೆ. ಸದರಿ ರಸ್ತೆ ಇದೇ ಇದೇ ಎಲ್ಲ ಎನ್ನುವ ರೀತಿಯಲ್ಲಿ ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಮೋಸ ಮಾಡಿ ಅತಿಕ್ರಮಣ ಮಾಡಿದ್ದು ಕಾನೂನು ಬಾಹಿರ. ಕಾನೂನು ಸದರಿಯವರು ಸೂಕ್ತ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಸಾರ್ವಜನಿಕರಿಗೆ ಹಾದು ಹೋಗಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಅಂತ ಒಂದು ಮನವಿ ಕೊಟ್ಟಿದ್ವಿ.
ಸುಮಾರು 16 ತಿಂಗಳಾದರೂ ಕೂಡ ನಗರಸಭೆದವರು ಚುನಾವಣೆ ಬಂತು, ಆ ಕಾರಣಕ್ಕೆ ನಾವು ಮಾಡೋದಾಗಲಿಲ್ಲ. ಹಾಗಾಗಿ ನಾವು ಮತ್ತೆ ನೆನಪಿನ ಸುತ್ತೋಲೆ ಮಾಡ್ತೀವಿ ಅಂತಂದು ಸರ್ವೆ ಡಿಪಾರ್ಟ್ಮೆಂಟಿಗೆ ಒಂದು ನೆನಪಿನ ಸುತ್ತೋಲೆಯನ್ನು ನಗರಸಭೆಯಿಂದ ಕಳಿಸಿದ್ದಾರೆ ಮಾನ್ಯ ಪೌರಾಯುಕ್ತರು. ನಾನು ಮಾನ್ಯ ಪೌರಾಯುಕ್ತರಿಗೆ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ ತಮ್ಮ ಮುಖಾಂತರ. 16 ತಿಂಗಳಾದರೂ ಕೂಡ ನಾವು ನೆನಪು ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ತಾವು ಸುಮ್ಮನೆ ಕೂತ್ಕೊಂತಿದ್ರಾ? ನಾವು ನೆನಪು ಮಾಡದೆ ಹೋದ್ರೆ ತಾವು ಸುಮ್ಮನೆ ಕೂತ್ಕೊಂತಿದ್ರ? ನಿಮ್ಮ ರಸ್ತೆಯನ್ನ, ಅಂದ್ರೆ ಸರ್ಕಾರದ ರಸ್ತೆಯನ್ನ ಸರ್ಕಾರಕ್ಕೆ ತಗೊಳ್ಳಿ ಅಂತಂದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಾ ಮಾನ್ಯ ಪೌರಾಯುಕ್ತರೇ? ಅಷ್ಟೇ ಅಲ್ಲದೆ ತಮಗೆ ಸರ್ಕಾರದ ಒಂದು ಗೌರ್ಮೆಂಟ್ ಆ್ಯಪ್ನಲ್ಲಿ ಕಾಣುವಂತಹ ಒಂದು ಆ್ಯಪಿನ ಸ್ಯಾಟಲೈಟ್ನ ಒಂದು ಚಿತ್ರ, ಹಾಗೆ ಆ ರಸ್ತೆಯ ಫ್ಯಾಕ್ಟರಿ ಇರುವಂತಹ ಒಂದು ಚಿತ್ರ, ಇಷ್ಟೆಲ್ಲ ದಾಖಲಾತಿ ಇದ್ರೂ ಕೂಡ ತಾವು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನಾನು ನಗರಸಭಾ ಪೌರಾಯುಕ್ತರಿಗೆ ಕೇಳೋದೊಂದು ಪ್ರಶ್ನೆ, ನೀವು ಯಾಕೆ ಇದನ್ನು ಇನ್ನೂವರೆಗೆ ಆದರೂ ಕೂಡ ಕ್ರಮ